4 ತಾಸು ಹಸ್ರ ಇರುತ್ತ, ಮುಳ್ಳ ಇರ್ತಾವ ಅದ್ರ ತುಂಬ ಬರೇ.
ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು.
ಹೆಣ್ಣು ಈ ಮನಿ ಬೆಳಕ್ ಲೈಟ್ ಆರ್ಸೋ ನಾವು ನೋಟು ಬೆಳಗೋ ನಿನ್ನೋನ್ ಬೆಳಗ.
ನಾವೆಲ್ಲೆಲ್ಲಿದ್ದಲ್ಲಿ ಬೆಳಕಿರಿ ನಾವು. ಎಕ್ಸ್ಕ್ಯೂಸ್ ಮೀ, ಆ ಠೇರ್ ಠೇರ್, ರುಖೋ ರುಖೋ.
ಅಪ್ಪಿ ಮೊದಲ ಮೂಡಲಗಿ ಮಂದಿದೆ, ನೀ ರೊಕ್ಕ ಅನ್ಕೊಡ್ದ ಅಲ್ಲಿ ಸ್ಟೇಜ್ ಮ್ಯಾಗ ಇರ್ತಾರ ಅವ್ರು. ಇನ್ ಟೆಹರೋ ಅಂದ್ರೆ ನೀ ಮತ್ತೆ ದೂರ ಹೋಗಿರ್ತಿ.
ಇಲ್ಲ, ನಾನ್ ಏನ್ ಹೇಳಕ್ ಬಂದೆ ಅಂತಂದ್ರ, ನಾವು ಎಲ್ಲಿದ್ದಲ್ಲಿ ಒಂಥರ ಬೆಳಕ ಲಕ ಲಕ ಅಂತ ಹೊಳಿತಿರ್ತೈತಿ ಮನಿ, ಲಕ್ಷ್ಮಿ ಇದ್ದಂಗ ನಾವು ಮನ್ಯಾಗ.
ಹಾ ಹೇಳ. ಯಾವ ಈಗ ಏಸ್ ಮನಿ ಬೆಳಿಗ್ಗೆ ಬಂದಿ ಇಲ್ಲಿಗೆ
ಏ ಇಲ್ಲಪ್ಪ, ನಮ್ ಮನಸ್ಸೊಳಗ ಒಬ್ರನ್ನೇ ನಾವ್ ಇಟ್ಕೊಂಡಿರ್ತೀವಿ ನಾವು, ಆ ಮನಿಗ್ ಬೆಳಕಾಗಿರ್ತೀವಿ ನಾವು.
ಅಂದ್ರ ಮನಸ್ನ್ಯಾಗ ಒಬ್ಬವ ತಲೆ ತುಂಬ ಬೇಕಾದಷ್ಟು ಮಂದಿನ.
ಏ ಇಲ್ಲ, ಅದು ನೀವು ಮಾಡೋ ಕೆಲ್ಸ. ಹುಡುಗ್ರನ್ನ ಕರೆ ಹೇಳ್ರಿ, ಕರೆ ಹೇಳ್ರಿ, ನೀವು ಹಂಗ ಮಾಡಿರ್ತೀರಿ ನೋಡ.
ಏ ತಡಿ, ನಿನಗೆ ಎಷ್ಟು ಸಪೋರ್ಟ್ ಅದಾರ ಕೇಳ ನಮ್ಮ ಹುಡುಗರು ಒಬ್ರ.
ಹಾ, ಏನ ಮಾಡ್ತಾಬ್ರು ನೋಡ್ರಿ ಚಪ್ಪಾಳೆ ನನ್ ಸಂಬಂಧ ಎಲ್ರು. ಅಯ್ಯ ಅಲ್ಲ, ಹೆಣ್ಮಕ್ಳು ಅದಾರ ನನ್ ಕಡೆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
I can't believe this. ಏ ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಬಡಿಬೇಕು.
ಹಾ
ಮತ್ತ ನಮ್ಮ ಮ್ಯಾಳ ಹೆಂಗೈತಿ ಕೇಳತೇನ ಅನುಗುಳ್ರಿ.
ಹಾ, ಕೇಳ್ತೀನಿಲ್ಲ. ಇಟ್ಟೆಲ್ಲ ಅಂತ ಚೂರ್ತಿರಲ್ಲ ಯಾರಿಂದಪ್ಪ? ನಾವ್ ಮಾಡಿ ಹಾಕ್ತಿವಲ್ಲ ಬಿಸಿ ಬಿಸಿದು ತಿಂದಕ್ಕೆ ಹನುಮಂತವ್ರ ಕೂತಿ ಬಿಡ್ತೀರ ನೀವು, ಅದಕ್ಕ ಸೌಂಡ್ ಬರ್ತೈತಿ.
ಯಾರಿಂದ? ಹಲೋ ಇಲ್ಲಿ ಬಾ, ಇನ್ನೊಮ್ಮೆ ಹೇಳ.
ಹಾ, ತಿಂದು ಹನುಮಂತವ್ರ ಕೂತಿ ಬಿಡ್ತೀರ ನೀವು.
ಅಲ್ಲಲ್ಲ, ಏನ ನೀನೇನ ಅಂದಿ ಮಾಡಿ ಏನ ಅಂದಿ?
ಹಾ, ನಾವ್ ಮಾಡ್ ಹಾಕದಲ್ಲೇ ಇಟ್ಟು ವಯಸ್ಸು ನಿಮಗ್ ಅಂತ ಚೂರಾಕ್ ಬರ್ತೈತಿ.
ನಾವು ದುಡ್ಡು ತಂದ್ ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಬುಬುನಿ?
ನಾವು ಹೊಲ್ದಾಗ ಕಸ ತೆಗಿಲಿಲ್ಲ ಅಂದ್ರ ನೀ ಏನ್ ಮಾಡ್ತಿದ್ದೋ ಬುಬ್ಬುಣ?
ಏನ್ ತಗೋತಿ ಏನ್ ತಗೋತಿ?
ಹೌದಲ್ಲ, ಕಸ ಕಸ ತೆಗಿತೀವಿ ನಾವು ಹೊಲ್ದಾಗ.
ನಾ ಬಿತ್ತಿಲ್ಲ ಅಂದ್ರೆ ನೀ ಏನ್ ತಗೋತಿದ್ದೆ ಅಲ್ಲಿ?
ನಾವು ಹೊಲ್ದಾಗ ಕಸ ತೆಗಿಲಿಲ್ಲ ಅಂದ್ರ ನಿಮ್ ಮನಿಗ್ ಬಂದ್ ಎಲ್ಲಾ ಕಸ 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 ಬೀಳ್ತೈತಿ ಮನ್ಯಾಗೆಲ್ಲ.
ಆ ಬದುನ್ಯಾಗ ಬೀಳುದು ಕೇಳಿ, ನಿಮ್ಮ ಮನ್ಯಾಗ ಬೀಳುದು ಇವತ್ತೇ ಕೇಳಿದ್ನ.
ಹಾ, ಯಾಕಂದ್ರೆ ತಗೊಳಾಗ ಮತ್ತ ಕಸನೇ ಬರೋದಲ್ಲ.
ಹೋಲಿ, ನೀ ರೈತನ ಮಗಳು ಹೌದಿಲ್ಲ?
ಹೌದು.
ಒಂದು ವರ್ಷಕ್ಕೆ ನಮ್ಮ ಮೂಡ್ಲಿಗಿ ರೈತರು ಎಷ್ಟು ಬೆಳೆ ಬೆಳಿತಾರ ಅಲ್ರಿ? 30 ರೂಪಾಯಿ ಲಿಫ್ಟಿ ಖರ್ಚು ಇವ್ರಿಗೆ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟಿರಬಾರ್ದು ಮಕ್ಕಳು.
ಆ
ಅವೇ ಊಟ ಮಾಡಿ ಬಂದಿಂದ ಹೇಳಿ ಅಂತ ಬಿಡ.
ಒಂದ್ ಮೂರ್ ಇರ್ಬೇಕ ಹೌದಲ್ಲ? ಹಾ, ಎರಡು ಎರಡ ಎರಡು ಎರಡು ಎರಡು.
ಯಾರು ಹೇಳಿದ್ರು ನಿಮ್ಗೆ?
ನಮ್ ಕಾಕ ಹೇಳಣ ಹೌದಲ್ಲ?
ಕಾಕ
ಹಾ, ನಮ್ ಹುಡುಗ್ರು ಹೇಳಾರನ?
ಯಾಕಮ್ಮ ಅನ್ಲಿಲ್ಲ ಅನ್ನ, ನಿನ್ ಟೈಮ್ ಬಹಳ ಚಲೋ ಐತಿ.
ಸಾರಿ, ನಮ್ಮ ಮಾವದ ನಾನು
ಒಮ್ಮೆ ಅದ ಮನಸ್ಸಿಂದ ಒಮ್ಮೆ ಏನು ಬರುತ್ತೆ ಅದ ಕಟ್ಟ ಕಮಿಟ್ಮೆಂಟ್ ಕೊಡವನ.
ಇಲ್ಲ, ನಮ್ ಕಾಕ ಹೇಳಣ ಅಂತ ಮಾಡಿದ್ದೆ ಮೋಸ್ಟ್ಲಿ. ಅಲ್ಲಿ ಟ್ಯಾಲ್ ಹಾಕೊಂಡ್ ಅದಿಲ್ಲ, ಅಲ್ಲಿ ಶೂಟ್ ಹಾಕೊಂಡ್ ಕುಂತಾರಲ್ಲ, ಏನಂತ ಹೇಳ.
ನೋಡಲ್ಲಿ ಏನಂತ ನಮ್ಮ ಅಣ್ಣ, ಪುಣ್ಯ ಮಾಡಿ ಬಂದಿಲ್ಲ ನಾ ಕಾಕ ಅಂದ್ಬಿಟ್ಲ ನನಗ.
Thank you. ನಾವೇನ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಕಮಿಟಿಯವರ ಅಪೇಕ್ಷೆ ಮೇರೆಗೆ ಕೆಲವೊಂದಿಷ್ಟು ಚಿತ್ರಗೀತೆಗಳನ್ನು ಕೂಡ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ.